ನವೆಂಬರ್ ಇಪ್ಪತ್ತಕ್ಕೆ ಬಿಹಾರದಲ್ಲಿ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬರಲಾಗಿದೆ ಬರಲಿದೆ. ನವೆಂಬರ್ ಇಪ್ಪತ್ತರಂದು ಸಿಎಂ ಆಗಿ ನಿತೀಶ್ ಕುಮಾರ್ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ. ಹತ್ತನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ ನಿತೀಶ್ ಕುಮಾರ್. ನವೆಂಬರ್ ಇಪ್ಪತ್ತರ ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡು ಗಂಟೆವರೆಗೆ ಸಮಾರಂಭ ನಡೆಯುತ್ತೆ. ಸಿಎಂ ಹಾಗೂ ನೂತನ ಸಚಿವರ ಪ್ರಮಾಣ ವಚನ ಸ್ವೀಕಾರ ಆಗುತ್ತೆ. ಪಾಟ್ನಾದ ಗಾಂಧಿ ಮೈದಾನದಲ್ಲಿ ಈ ಪದಗ್ರಹಣ ಕಾರ್ಯಕ್ರಮ ನಡೆಯುತ್ತೆ. ಪ್ರಧಾನಿ ಮೋದಿ ಸೇರಿದಂತೆ ಗಣ್ಯರು ಭಾಗಿಯಾಗುವಂಥ ಸಾಧ್ಯತೆಗಳಿದ್ದಾವೆ. ನೋಡಿ, ಈಗ ಹತ್ತನೇ ಬಾರಿ ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ. ಹತ್ತು ಬಾರಿ ಮುಖ್ಯಮಂತ್ರಿ ಆಗೋದು ಅಂತ ಹೇಳಿದ್ರೆ ಅಷ್ಟು ಸುಲಭದ ಮಾತಲ್ಲ. ದಾಖಲೆ ಅವ್ರದ್ದು. ಅಂದರೆ ಅವ್ರಿಗೆ ಪಲ್ಟು ರಾಮ್ ಅಂತ, ಜಂಪಿಂಗ್ ಸ್ಟಾರ್ ಅಂತ ಅಪಖ್ಯಾತಿ ಇದೆ. ಏನೇ ಇದ್ದರೂ ಕೂಡ ಅತಿ ಹೆಚ್ಚಿನ ಅವಧಿಯ ಮುಖ್ಯಮಂತ್ರಿಯ ಲಿಸ್ಟಿಗೆ ಸೇರ್ತಾ ಇದ್ದಾರೆ. ಇನ್ನು ಖಾತೆ ಹಂಚಿಕೆ ಹಗ್ಗ ಜಗ್ಗಾಟ ಕೂಡ ನಡೀತಾ ಇದೆ ಬಿ ಜೆ ಪಿ ಮತ್ತು ಜೆ ಡಿ ಯು ಮಧ್ಯೆ. ಯಾಕಂತ ಹೇಳಿದ್ರೆ ಈಗ ಸ್ಪೀಕರ್ ಸ್ಥಾನ ಬಿ ಜೆ ಪಿಗೆ ಬಿಟ್ಟು ಕೊಟ್ಟಿದೆ ಜೆ ಡಿ ಯು, ನೀವೇ ಆಗ್ಬಿಡಿ ಸ್ಪೀಕರು ಅಂತ ಹೇಳಿ. ಇನ್ನು ಇವ್ರು ಬೇಕು ಅಂತ ಕೂತಿದ್ರು ಜೆ ಡಿ ಯು ಅವರು, ಅವರಿಗೆ ಉಪ ಉಪಸಭಾಪತಿ ಫೈನಲ್ ಆಗಿದೆ. ಆದರೆ ಗೃಹ ಖಾತೆ ಮೇಲೆ ಬಿ ಜೆ ಪಿ ಹಾಗೆ ಜೆ ಡಿ ಎರಡೂ ಕೂಡ ಕಣ್ಣಿಟ್ಟಿದ್ದಾವೆ, ಒಂದು ಸ್ಟ್ರಾಂಗ್ ಖಾತೆ ಅಂತ ಹೇಳಿ. ಎರಡು ಸಾವಿರದಿಂದ ನಿತೀಶ್ ಕುಮಾರ್ ಅವರ ಬಳಿಯೇ ಈ ಗೃಹ ಖಾತೆ ಇದೆ. ಹಾಗಾಗಿ ಅವ್ರು ಬಿಟ್ಕೊಡೋಕೆ ರೆಡಿ ಇಲ್ಲ. ಯಾಕಂದರೆ ಬಿ ಜೆ ಪಿ ಕೊಟ್ಬಿಟ್ರೆ ಮತ್ತೇನಾದರೂ ಈ ಯು ಪಿ ಥರ ಆಗ್ಬಿಡುತ್ತಾ ಅಂತ ಭಯ ಅವ್ರಿಗೆ. ಜೆ ಡಿ ಯು ಮುಂದೆ ಬಿಗ್ ಆಫರನ್ನು ಬಿ ಜೆ ಪಿಯವರು ಇಟ್ಟಿದ್ದಾರೆ. ಆರೋಗ್ಯ ಮತ್ತು ಹಣಕಾಸು ಖಾತೆಯನ್ನು ನೀವೇ ಇಟ್ಕೊಳ್ಳಿ ಅಂತ ಅವರಿಗೆ ಆಫರ್ ಕೊಟ್ಟಿದ್ದಾರೆ. ಅವು ಕೂಡ ಪ್ರಬಲ ಖಾತೆಗಳು. ನಮಗೆ ಗೃಹ ಖಾತೆ ಕೊಡಿ ಅಂತ ಬಿ ಜೆ ಪಿಯವರು ಮತ್ತೆ ಅವರು ಮನವಿಯನ್ನು ಮಾಡಿಕೊಂಡ್ರು. ಆದರೆ ಬಿ ಜೆ ಪಿ ಆಫರ್ಗೆ ನಿತೀಶ್ ಕುಮಾರ್ ಅವರು ಒಪ್ಪಿಲ್ಲ. ಹಣಕಾಸು, ಆರೋಗ್ಯ ನೀವೇ ಇಟ್ಕೊಂಬಿಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಉಳಿದಂತೆ ಎಲ್ ಜೆ ಪಿ ಇದೆ ಅಲ್ವಾ, ಅದು ಕೂಡ ಹತ್ತೊಂಬತ್ತು ಸ್ಥಾನ ಪಡೆದುಕೊಂಡಿದೆ. ಚಿರಾಗ್ ಪಾಸ್ವಾನ್ ಅವ್ರ ಪಕ್ಷ ಮತ್ತು ಎಚ್ ಎಂ ಮಾಂಜಿಯವ್ರ ಪಕ್ಷ, ಕುಶ್ವಾಹ ಅವ್ರದ್ದು ಕೂಡ ಪಕ್ಷ ಇದೆ ಅಲ್ವಾ, ಅವ್ರಿಗೆಲ್ರಿಗೂ ಎರಡೆರಡು ಸಚಿವ ಸ್ಥಾನವನ್ನು ಕೊಟ್ಟು ಎಲ್ ಜೆ ಪಿಗೆ ಒಂದು ನಾಲ್ಕು ಕೊಡುವಂಥ ಸಾಧ್ಯತೆಗಳಿದ್ದಾವೆ. ಜೆ ಡಿ ಯುನವರು ಹನ್ನೆರಡು ಇಟ್ಕೊಂಡು ಬಿ ಜೆ ಪಿಯವರು ಹದಿನಾಲ್ಕು ಸಚಿವರ ಒಂದು ಲಿಸ್ಟ್ಗೆ ಸೇರಿರುವಂಥ ಸಾಧ್ಯತೆಗಳಿದ್ದಾವೆ.